ಈಗ ಕೇಂದ್ರ ಸರ್ಕಾರ ಸದ್ಯದ ಮಟ್ಟಿಗೆ ದೀಪಾವಳಿ ಹಬ್ಬಕ್ಕೆ ಒಳ್ಳೆ ಬಂಪರ್ ಆಫರ್ ಕೊಟ್ಟಿದೆ. GST 4 ಸ್ಲ್ಯಾಬ್ಗಳಲ್ಲಿದ್ದಂತಹ GST ಏನು ಇದು GSTಯನ್ನ 2 ಸ್ಲ್ಯಾಬ್ಗಳಿಗೆ ಇಳಿಸಿದೆ.
ಅದು ಮಾಡಿರೋದು ಒಳ್ಳೇದೇ, ಮಿಡ್ಲ್ ಕ್ಲಾಸು ಬಡವರಿಗೆ ಹೆಲ್ಪ್ ಆಯ್ತದೆ.
ಸೊ ರೈತರ ಪರವಾಗಿ ಚೆನ್ನಾಗಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಮತ್ತೆ ಧೂಮಪಾನ ಅದ್ರ ಬಗ್ಗೆ ಜಾಸ್ತಿ ಮಾಡಿ ನಮ್ಗೆ ತುಂಬಾ ಖುಷಿ ಇದೆ.
ಆದರೆ ಇದು ಕೇಂದ್ರ ಸರ್ಕಾರ ಮಾಡಿರೋದು ಒಳ್ಳೆಯದಕ್ಕೆ ಮಾಡಿದೆ.
ಟ್ಯಾಕ್ಸ್ ಮಾಡೋದ್ಕಿಂತ ಅವೆಲ್ಲ ಬ್ಯಾನ್ ಮಾಡಿಬಿಟ್ರೆ ತುಂಬಾ ಒಳ್ಳೇದು.
ನಮಸ್ಕಾರ ವೀಕ್ಷಕರೇ, ದಸರಾ ಹಾಗೇನೆ ದೀಪಾವಳಿ ಹಬ್ಬಕ್ಕೂ ಮುನ್ನ ಕೇಂದ್ರ ಸರ್ಕಾರ ಜನಗಳಿಗೆ ಬಂಪರ್ ಆಫರ್ ಅನ್ನ ನೀಡಿದೆ. ಈಗಾಗಲೇ ಏನು GSTಯಲ್ಲಿ ಭಾರಿ ಇಳಿಕೆಯನ್ನ ಮಾಡಿದೆ. 4 ಸ್ಲ್ಯಾಬ್ಗಳನ್ನ ಈಗಾಗಲೇ 2 ಸ್ಲ್ಯಾಬ್ಗಳಿಗೆ ಇಳಿಸಲಾಗಿದ್ದು, ಏನು 12 ಹಾಗೇನೆ 18% ಇದ್ದಂತಹ ತೆರಿಗೆಯನ್ನ 5%ಗೆ ಇಳಿಸಿರುವಂಥದ್ದು. ಹಾಗೇನೆ ಇನ್ನೊಂದೆಡೆ 28% ಇದ್ದಂತಹ ತೆರಿಗೆಯನ್ನ ಏನು 18%ಗೆ ಇಳಿಸಿರುವಂಥದ್ದು. ಒಟ್ಟಾರೆಯಾಗಿ ಇನ್ನು ಮುಂದೆ ಈ 2 ಸ್ಲ್ಯಾಬ್ಗಳು 5% ಹಾಗೇನೆ 18% ಟ್ಯಾಕ್ಸ್ಗಳು ಇರುತ್ತೆ. ಒಟ್ಟಾರೆಯಾಗಿ ಏನು ನಿನ್ನೆ ನಡೆದಂತಹ GST ಮಂಡಳಿಯ ಸಭೆಯಲ್ಲಿ ನಿರ್ಮಲಾ ಸೀತಾರಾಮನ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಈ ಸಭೆಯಲ್ಲಿ ಒಂದು ಅದ್ಭುತವಾದಂತಹ ಒಂದು ಉತ್ತಮವಾದಂತಹ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಇದೇ ಏನು ಬರುವಂತಹ ಸೆಪ್ಟೆಂಬರ್ 22ರಿಂದ ಈ ಒಂದು ಏನು GST ನಿಯಮ ಜಾರಿಗೆ ಬರುವಂಥದ್ದು. ಆ ನಿಟ್ಟಿನಲ್ಲಿ ಈ ವಿಚಾರವಾಗಿ ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ, ಜನಾಭಿಪ್ರಾಯ ಏನಿದೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ಶಿವಣ್ಣ ಅಂತ.
ಓಕೆ, ಈಗ ಕೇಂದ್ರ ಸರ್ಕಾರ ಸದ್ಯದ ಮಟ್ಟಿಗೆ ದೀಪಾವಳಿ ಹಬ್ಬಕ್ಕೆ ಒಳ್ಳೆ ಬಂಪರ್ ಆಫರ್ ಕೊಟ್ಟಿದೆ. GST ಏನಂದ್ರೆ 4 ಸ್ಲ್ಯಾಬ್ ಅಲ್ಲಿ ಇದ್ದಿದ್ನ 2 ಸ್ಲ್ಯಾಬ್ಗೆ ಏನು ಮಾಡಿದ್ದಾರೆ. ಸೊ ಈ ಒಂದು ಟ್ಯಾಕ್ಸ್ ಏನು ರಿಡಕ್ಷನ್ ಬಗ್ಗೆ, ಕಡಿಮೆ ಆಗಿರೋದ್ರ ಬಗ್ಗೆ ಏನ್ ಹೇಳ್ತಾರೆ?
ಅದು ಮಾಡಿರೋದು ಒಳ್ಳೇದೇ, ಮಿಡ್ಲ್ ಕ್ಲಾಸು ಬಡವರಿಗೆ ಹೆಲ್ಪ್ ಆಯ್ತದೆ. ಆಲ್ಮೋಸ್ಟ್ ಎಲ್ಲ ಮೆಡಿಷನ್ದು ಸ್ಮಾಲ್ ಐಟಮ್ಸು ಬಡವ್ರು ಕೊಳ್ಳೋದ್ರ ಮೇಲೆ ಇದು ಮಾಡಿದ್ದಾರೆ, ಅದು ಒಳ್ಳೇದೇ. ಆಕ್ಚುಲಿ ಒಂದೊಂದಕ್ಕೆ ಮಾಡಿಲ್ಲ, ಅವು ಏನು ಮಾಡಕ್ಕೆ ಫ್ರಿಡ್ಜು ವಾಷಿಂಗ್ ಮಿಷಿನ್ಗೆ ಏನೋ ಮಾಡಿದ್ದಾರೆ, ದೊಡ್ಡ ದೊಡ್ಡ ಐಟಮ್ ಮಾಡಿಲ್ಲ, ಒಳ್ಳೇದೇ ಅದು. ಆಕ್ಚುಲಿ ಇದು ಹಾರ್ಡ್ವೇರ್ ಒಂದು ಮಾಡ್ಬೋದಿತ್ತು, ಸಿಮೆಂಟ್ ಇದೆಲ್ಲ ಅದೇನು ಮಾಡಿಲ್ಲ, ಏನು ಮಾಡಕ್ಕೆ ಅವ್ರವ್ರಿಗೆ ಇದು ಬಡವರಿಗೆ ತುಂಬ ಹೆಲ್ಪ್ ಆಯ್ತು.
ಒಂದಷ್ಟು ಮಾಡಿದ್ದಾರೆ, ಅಂದ್ರೆ ಆದಷ್ಟು ಗೃಹೋಪಯೋಗಿ ವಸ್ತುಗಳ ಮೇಲೆ ಮಾಡಿದ್ದಾರೆ.
ಮಾಡಿದ್ದಾರೆ, ಆಗಿದೆ. ಹೌದು.
ಸರ್, ಈಗ ಸದ್ಯಕ್ಕೆ ಏನಂದ್ರೆ ಒಂದಷ್ಟು ಜೀವರಕ್ಷಕ ಔಷಧಿಗಳು ಹಾಗೇನೆ ಕ್ಯಾನ್ಸರ್ ಔಷಧಿಗಳ ಮೇಲೆಲ್ಲ ಒಂದಷ್ಟು ಏನು 0% ಟ್ಯಾಕ್ಸ್ ಅನ್ನ ವಿಧಿಸ್ತಾ ಇದೆ ಸೆಂಟ್ರಲ್ ಗೌರ್ಮೆಂಟ್.
ಅದು ತುಂಬ ಒಳ್ಳೆಯದೇ. ಈಗ ಮಾಡಿರೋದೆಲ್ಲ ಮಿಡ್ಲ್ ಕ್ಲಾಸು ಬಡವ್ರಿಗೆ ಹೆಲ್ಪ್ ಆಗ್ತದೆ.
ಒಳ್ಳೆ ವಿಚಾರ
ಇರೋರು ದೊಡ್ಡವರು ತಗೊಂತಾರೆ ಹೆಂಗಿದ್ರು, ಅದು ಜಾಸ್ತಿ ಆದರೆ ಏನು ಕಮ್ಮಿ ಆದರೆ.
ಸರ್ ನಮಸ್ತೆ, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಮಂಜುನಾಥ್ ಅಂತೇಳಿ.
ಈಗಾಗಲೇ ಏನು ಕೇಂದ್ರ ಸರ್ಕಾರ ದೀಪಾವಳಿ ಹಬ್ಬಕ್ಕೂ ಮುಂಚೆ ಒಂದು ಏನು GST ವಿಚಾರಕ್ಕೆ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ.
ಸರಿ ಹೇಳಿ.
ಸೆಪ್ಟೆಂಬರ್ 22ರಿಂದ ಇದು ಜಾರಿಗೆ ಬರುತ್ತೆ. ನಿಮ್ಗೆ ಗೊತ್ತಿರ್ಬೇಕು, ಈಗ 4 ಸ್ಲ್ಯಾಬ್ ಅಲ್ಲಿ ಇದ್ದಂಥದ್ದನ್ನ 2 ಸ್ಲ್ಯಾಬ್ಗೆ 12% ಮತ್ತೆ ಸಾರಿ 5% ಮತ್ತೆ 28 ಇರೋದನ್ನ 18ಕ್ಕೆ ಇಳಿಸಿದ್ದಾರೆ.
ಎರಡು ಸ್ಲ್ಯಾಬ್ ಮಾಡಿದ್ದಾರೆ. 5%, 28 ಇಲ್ಲಪ್ಪ, 18 ಮಾಡಿದ್ದಾರೆ. ಸೊ ನಮಗೆ ರೈತರ ಬಗ್ಗೆ ತುಂಬಾ ಕಾಳಜಿ ಇದೆ. ಸೊ ರೈತರ ಪರವಾಗಿ ಚೆನ್ನಾಗಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಅದಲ್ಲದೆ ಇವಾಗಿನ ಪರಿಸ್ಥಿತಿಲಿ ನಮ್ಮ ಪೆಟ್ರೋಲ್ ಆಗಲಿ ಡೀಸೆಲ್ ಆಗಲಿ ಏನು ರೇಟ್ ಇದೆ, 28% ಇದೆ, 18% ಮಾಡಿದ್ದಾರೆ. ಅದು ತುಂಬಾ ಒಳ್ಳೆ ವಿಚಾರ ಆಗಿದೆ. ಅದೇ ರೀತಿ ಲಿಕ್ಕರ್ಸ್ ಹಾಗೂ ಮತ್ತೆ ಧೂಮಪಾನ ಅದ್ರ ಬಗ್ಗೆ ಜಾಸ್ತಿ ಮಾಡಿ ನಮ್ಗೆ ತುಂಬಾ ಖುಷಿ ಇದೆ.
ಒಳ್ಳೆ ವಿಚಾರ, ಹೌದು
ಒಳ್ಳೆ ವಿಚಾರ. ಏನಪ್ಪಾ ಅಂದ್ರೆ ಇವಾಗಿನ ಪರಿಸ್ಥಿತಿಲಿ ಇವಾಗ ಏನಿದೆ, ನಮ್ಮ ಪಬ್ಲಿಕ್ಸ್ಗೆ ತೊಂದರೆ ಆಗ್ತಿದೆ. ಏನ್ರಿಂದ? ಈ ಕುಡುಕರಿಂದ ಮತ್ತೆ ಧೂಮಪಾನ, ಅದರಿಂದ ತುಂಬಾ ಆರೋಗ್ಯ ಕೆಡುತ್ತೆ.
ಹೌದು.
ಆರೋಗ್ಯ ಕೆಡೋದ್ರಿಂದ ತುಂಬಾ ಕಷ್ಟನೇ ಇದೆ. ಆರೋಗ್ಯ ಕೆಡೋದ್ರ ಬಗ್ಗೆ ಅದು ರೇಟ್ ಜಾಸ್ತಿ ಮಾಡಿ ತುಂಬಾ ಒಳ್ಳೇನೇ ಇದೆ. ಸೊ ರೈತರ ಬಗ್ಗೆ ತುಂಬಾ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ, ತುಂಬಾ ಇದು ಮಾಡಿದ್ದಾರೆ, ಒಳ್ಳೇದಿದೆ.
ಅಲ್ಲ, ಒಟ್ಟಾರೆಯಾಗಿ ಗೃಹೋಪಯೋಗಿ ವಸ್ತುಗಳ ಮೇಲೆ, ಬಡವರಿಗೆ ಅನುಕೂಲ ಆಗುವಂತ ವಸ್ತುಗಳ ಮೇಲೆ ಕಡಿಮೆ ಮಾಡಿ ಈ ರೀತಿಯಾದಂತಹ ಒಂದಷ್ಟು ಏನು ದುಶ್ಚಟಗಳೇನಿದಾವೆ ಅದರ ರೇಟ್ ಇದನ್ನ GSTನ ಹೆಚ್ಚಿಗೆ ಮಾಡಿರೋದು ಒಳ್ಳೆ ವಿಚಾರ.
ಹೌದೌದು ಹೌದು, GST ಜಾಸ್ತಿ ಮಾಡಿದೆ. ಒಳ್ಳೆ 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 ವಿಚಾರ ಸರ್, ತುಂಬಾ ಒಳ್ಳೆ ವಿಚಾರ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಆಕ್ಸಿಡೆಂಟ್ಗಳನ್ನ ನೋಡ್ತಾ ಇದ್ದೀವಿ. ಸೊ ಹೊರಗಡೆ ನಾವೇನ್ ಅನ್ಕೊಂಡಿದೀವಿ, ಎಲ್ಲ ತಪ್ಪು ಬೇರೆಯವ್ರದ್ದು ಇರುತ್ತೆ. ಈ ಡ್ರಿಂಕ್ಸ್ ಮಾಡಿ ಅದರಿಂದ ಜಾಸ್ತಿ ಇದಾಗಿದೆ. ಸೊ ರೇಟ್ ಜಾಸ್ತಿ ಆಗಿರೋದ್ರಿಂದ ಅದು ಸ್ವಲ್ಪ ಕಡಿಮೆ ಕಡಿಮೆ ಆಗುತ್ತೆ ಅಂತ ನಮ್ಮ ಅನಿಸಿಕೆ.
ಸರ್, ಈಗ ಕ್ಯಾನ್ಸರ್ ಔಷಧಿ ಸೇರಿದಂತೆ ಒಂದಷ್ಟು ಜೀವರಕ್ಷಕ ಔಷಧಿಗಳ ರೇಟ್ ಕೂಡ ಅಂದ್ರೆ ಏನು GST ಕೂಡ ಕಡಿಮೆ ಮಾಡಿರುವಂತದ್ದು, ಅಂದ್ರೆ 0% ಮಾಡಿರುವಂತದ್ದು.
0% ಹೌದು, ಆರೋಗ್ಯ ಬಗ್ಗೆ
ಒಟ್ಟಾರೆಯಾಗಿ ಏನು GST ವಿನಾಯಿತಿಯನ್ನು ಕೊಟ್ಟಿರುವಂತದ್ದು.
ಏನಾಯ್ತೆ. ಸೊ ಆರೋಗ್ಯದ ದೃಷ್ಟಿಯಲ್ಲಿ ನೋಡಿದ್ರೆ ಕ್ಯಾನ್ಸರ್ ರೋಗಿಗಳಿಗೆ ತುಂಬಾ ಒಳ್ಳೇದ್ ಮಾಡಿದ್ದಾರೆ. ಅದೇ ರೀತಿ ಹೆಲ್ತ್ ಇನ್ಶೂರೆನ್ಸ್ 18% ಇತ್ತು, ಅದನ್ನು ಝೀರೋ ಮಾಡಿದ್ದಾರೆ. ಅದು ತುಂಬಾ ಒಳ್ಳೆ ವಿಚಾರ ಇದೆ. ಸೊ ಏನಿದೆ ಅಂದ್ರೆ ಮೊದಲು ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂದ್ರೆ ಜನ ಎದುರ್ಕೊಂತ ಇದ್ರು, GST ಕಟ್ಬೇಕಪ್ಪ, ಎಲ್ಲಿ GST ಇಂದ ನಮ್ಗೆ ಎಲ್ಲಿ ತೊಂದರೆ ಆಗುತ್ತೆ, ತಿರ್ಗಾ ನಾವು ಎಕ್ಸ್ಟ್ರಾ ಅಮೌಂಟ್ ಕಟ್ತೀವಿ ಅಂತ.
ಹೌದು ಹೌದು.
ಸೊ 0% ಆಗಿರೋದ್ರಿಂದ ತುಂಬಾ ಒಳ್ಳೆ ವಿಚಾರ ಆರೋಗ್ಯದ ಬಗ್ಗೆನೂ. ಸೊ ಗೃಹ ಉಪಯೋಗನೂ ಅಷ್ಟೇ. ಮೊದಲು ಏನಿದೆ, ಈಗ ಒಂದ್ ಮನೆ ಪಾದೆ ಸಾಮಾನು ತಗೋಬೇಕು ಅಂದ್ರೂ ಸ್ವಲ್ಪ ಕಷ್ಟ ಇತ್ತು, 18% 20% ಇತ್ತು. ಈಗ ಅದನ್ನು ಕಮ್ಮಿ ಮಾಡಿದ್ರಿಂದ ಸ್ವಲ್ಪ ಬಡವರಿಗೆಲ್ಲ ತುಂಬಾ ಒಳ್ಳೇದಾಗಿದೆ. ಇವಾಗ ಏನ್ ಕೇಂದ್ರ ಸರ್ಕಾರ ಮಾಡಿದೆ ತುಂಬಾ ಒಳ್ಳೇದಾಗಿದೆ. ಅದರಿಂದ
ಒಟ್ಟಾರೆಯಾಗಿ 22ರಿಂದ ಜಾರಿಗೆ ಬರುತ್ತೆ, ಅದು ಬಂದ್ರೆ ತುಂಬಾ ಒಳ್ಳೆ.
ಬಂದ್ರೆ ತುಂಬಾ ಒಳ್ಳೇದಾಗುತ್ತೆ, ತುಂಬಾ ಒಳ್ಳೇದಾಗುತ್ತೆ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಮಾರಿಮುತ್ತು.
ಈಗ ಏನು ಕೇಂದ್ರ ಸರ್ಕಾರ ದೀಪಾವಳಿಗೂ ಮುನ್ನ ಒಂದು ಒಳ್ಳೆ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. 4 ಸ್ಲ್ಯಾಬ್ಗಳಲ್ಲಿದ್ದಂತಹ GST ಏನು ಇದು GSTಯನ್ನ 2 ಸ್ಲ್ಯಾಬ್ಗಳಿಗೆ ಇಳಿಸಿದೆ. ಸೊ ಒಟ್ಟಾರೆಯಾಗಿ ಏನು ಒಂದಷ್ಟು ಇಳಿಕೆ ಆಗಿದೆ GSTಯಲ್ಲಿ, ಭಾರಿ ಇಳಿಕೆ, ಅದು ಕೂಡ ಗೃಹೋಪಯೋಗಿ ವಸ್ತುಗಳ ಮೇಲೆಲ್ಲ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದ್ರ ಬಗ್ಗೆ ಅಂದರೆ ಬಡವ್ರ ಬಗ್ಗೆ ಪರವಾಗಿಲ್ಲ ಅಂತ ಅನಿಸ್ತದೆ.
ಹ್ಮ್
ಈಗ ಬೀಡಿ ಸಿಗರೇಟು ಅದೆಲ್ಲ ಸೇದೋರಿಗೆಲ್ಲ ಮಾಡಿರೋದ್ರಿಂದ ಸ್ವಲ್ಪ ಕಡಿಮೆ ಆಗುತ್ತೆ, ಅದು ಕುಡಿಯೋರು ತಗೊಳ್ಳೋರು ಅದು ಕಡಿಮೆ ಆಗುತ್ತೆ.
ಹ್ಮ್
ಆದರೆ ಇದು ಕೇಂದ್ರ ಸರ್ಕಾರ ಮಾಡಿರೋದು ಒಳ್ಳೆಯದಕ್ಕೆ ಮಾಡಿದೆ, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಆದರೆ ಇನ್ನೇನೆಂದರೆ ಈ ಟೀ ಕಾಫಿ ಮತ್ತು ಇದೆಲ್ಲ ನಮಗೆ ಇನ್ನೂ ಸ್ವಲ್ಪ ಕಡಿಮೆ ಆದರೆ ಪರವಾಗಿಲ್ಲ.
ಎಲ್ಲ ಪದಾರ್ಥಗಳ ಮೇಲೆ ಕಮ್ಮಿ ಆಗಲಿ ಅಂತೀರಾ ತಾವು?
ಹೌದು ಹೌದು. ಇಡ್ಲಿ ಹೋದರೆ 15 ರೂಪಾಯಿ, ವಡೆ ಹೋದರೆ 30 ರೂಪಾಯಿ ಆಗುತ್ತೆ. ಅಂಥವಕ್ಕೆಲ್ಲ ಅನುಕೂಲ ಮಾಡಿ ಏನಾದರೂ ಕಡಿಮೆ ಮಾಡಿದ್ರೆ ಇನ್ನು ನಮಗೂ ಮುಂದಕ್ಕೂ ಒಳ್ಳೆಯದಾಗುತ್ತೆ.
ಓಕೆ, ಇನ್ನು ಸರ್, ಕ್ಯಾನ್ಸರ್ ಸೇರಿದಂತೆ ಎಲ್ಲ ಜೀವರಕ್ಷಕ ಔಷಧಿಗಳ ಮೇಲೆ 0% ಟ್ಯಾಕ್ಸ್, ಅಂದ್ರೆ ಟ್ಯಾಕ್ಸ್ ವಿನಾಯಿತಿಯನ್ನು ಮಾಡಲಾಗಿದೆ.
ಹೌದು, ಈಗ ಅದೂ ಪರವಾಗಿಲ್ಲ. ಅದೆಲ್ಲ ದೊಡ್ಡ ದೊಡ್ಡ ಇದು ಆಗಿದೆ, ದೊಡ್ಡ ದೊಡ್ಡವ್ರಿಗೆ ಅದು ಇದಾಗೋದು. ಆದ್ರೇನು ಕಡಿಮೆ ಮಾಡಿದ್ರಿಂದ ನಮ್ಮಂಥ ಬಡವರಿಗೆ ಅದು ಹೆಲ್ಪ್ ಆಗುತ್ತೆ.
ಅಲ್ಲ, ಹೇಳಿ ಕೇಳಿ ಬರಲ್ವಲ್ಲ ಸರ್ ರೋಗ ಎಲ್ಲರಿಗೂ, ಅಂದ್ರೆ ಲೈಕ್ ಅನಾರೋಗ್ಯ ಯಾರಿಗಾಗುತ್ತೆ ಅಂತ ಹೇಳಕ್ ಬರಲ್ಲ.
ಅದು ಹೇಳೋಕ್ಕಾಗಲ್ಲ, ಹೇಳೋಕ್ಕಾಗ ಬರೋಲ್ಲ. ದೊಡ್ಡವ್ರಿಗೂ ಬರುತ್ತೆ, ಚಿಕ್ಕವ್ರಿಗೂ ಬರುತ್ತೆ,
ಎಲ್ಲರಿಗೂ ಮನುಷ್ಯರ ಅಂದ್ಮೇಲೆ ಸಾಮಾನ್ಯ ಅದು.
ಬರುತ್ತೆ ಸರ್. ಅದ್ರ ಬಗ್ಗೆ ಏನಂದರೆ ಕಡಿಮೆ ಮಾಡಿದ್ರಿಂದ ಒಳ್ಳೆಯದಾಗುತ್ತೆ.
ಒಳ್ಳೆ ವಿಚಾರ ಅಂತ. ನಮಸ್ತೆ ಸರ್, ತಮ್ಮ ಹೆಸರು?
ಸಿಂಗ್ರಪ್ಪ ಸರ್.
ಈಗ ದೀಪಾವಳಿಗೂ ಮುನ್ನ ಕೇಂದ್ರ ಸರ್ಕಾರ ಒಂದು ಬಂಪರ್ ಆಫರ್ ಅನ್ನು ಕೊಟ್ಟಿದೆ ಏನು ಜನಗಳಿಗೆ. ಏನು 4 ಸ್ಲ್ಯಾಬ್ಗಳಲ್ಲಿದ್ದಂತಹ GSTನ 2 ಸ್ಲ್ಯಾಬ್ಗಳಿಗೆ ಇಳಿಸಿದೆ. 12% ಇದ್ದಿದ್ದನ್ನ 5%ಗೆ, 28% ಇದ್ದಿದ್ದನ್ನ 18%ಗೆ. ಸೊ ಇದು ತಮ್ಗೆ ಗೊತ್ತಿರುವಂತ ವಿಚಾರ. ಇದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತಾರೆ?
ಸರ್, ಕೇಂದ್ರ ಸರ್ಕಾರ ಭಾಳ ಹೆಲ್ಪ್ ಮಾಡಿದೆ, ಬಡವ್ರ ಬಗ್ಗರಿಗೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಮುಂದಿನ ಹಿಂಗೆ ಮಾಡಬೇಕು, ಮಿಕ್ಕಿದವಕ್ಕೆಲ್ಲ ಇದೇ ಥರ ಮಾಡಬೇಕು ಅಂತ ನಮ್ಮ ಭರವಸೆ ಇದೆ.
ಓಕೆ, ಇನ್ನು ಒಂದಷ್ಟು ದುಶ್ಚಟಗಳು, ಏನು ತಂಬಾಕು, ಆಮೇಲೆ ಸಿಗರೇಟು, ಆ ಥರದ ವಸ್ತುಗಳ ಮೇಲೆ 40% ಟ್ಯಾಕ್ಸ್, ಅಂದ್ರೆ 40% ಟ್ಯಾಕ್ಸ್ ಅನ್ನ ಮಾಡಿದ್ದಾರೆ. ಸೊ ಇದು ಎಷ್ಟು ಒಳ್ಳೆ ವಿಚಾರ ಅಂತ?
ಅವೆಲ್ಲ ಬ್ಯಾನ್ ಮಾಡಿಬಿಟ್ರೆ ಒಳ್ಳೇದು ಸರ್.
ಡೈರೆಕ್ಟ್ ಆಗಿ ಬ್ಯಾನ್, ಟ್ಯಾಕ್ಸ್ ಜಾಸ್ತಿ ಮಾಡೋದ್ಕಿಂತ.
ಡೈರೆಕ್ಟಾಗಿ ಬ್ಯಾನ್ ಮಾಡಿಬಿಟ್ರೆ, ಟ್ಯಾಕ್ಸ್ ಮಾಡೋದ್ಕಿಂತ ಅವೆಲ್ಲ ಬ್ಯಾನ್ ಮಾಡಿಬಿಟ್ರೆ ತುಂಬ ಒಳ್ಳೇದು, ಆರೋಗ್ಯವಾಗಿರ್ತದೆ, ಬಡವ್ರ ಬಗ್ಗರು ಬದುಕೋತಾರೆ.
ಈ ಆರೋಗ್ಯದ ವಿಚಾರಕ್ಕೆ ಬರೋದಾದ್ರೆ ಏನು ಒಂದಷ್ಟು ಜೀವರಕ್ಷಕ ಔಷಧಿಗಳು, ಕ್ಯಾನ್ಸರ್ ಕೂಡ ಸೇರಿದಂತೆ ಒಂದಷ್ಟು ಜೀವರಕ್ಷಕ ಔಷಧಿಗಳ ಮೇಲೆ 0% ಟ್ಯಾಕ್ಸ್ ಅನ್ನ ವಿಧಿಸ್ತಾ ಇದೆ ಕೇಂದ್ರ ಸರ್ಕಾರ. ಈಗಾಗಲೇ ಇದು ಏನು ನಿರ್ಧಾರ ಆಗಿದೆ, ಬಟ್ ಸೆಪ್ಟೆಂಬರ್ 22ರಿಂದ ಜಾರಿಗೆ ಬರುತ್ತೆ ಸರ್ ಈ ಟ್ಯಾಕ್ಸ್.
ನಾನು ನ್ಯೂಸ್ ನೋಡಿದೆ, ಅದು ತುಂಬ ಒಳ್ಳೇದು. ಅದು ಮಾಡಿರೋದು ತುಂಬ ಬಡವ್ರ ಬಗ್ಗರಿಗೆ ಒಳ್ಳೇದಾಗುತ್ತೆ ಸರ್.